ಜೈ ಗುರುದೇವ್. ನನ್ನ ಹೆಸರು ತಿಮ್ಮನಗೌಡ ಅಂತೇಳಿ. ಮಾತು ಶುರು ಮಾಡೋಕ್ಕಿಂತ ಮುಂಚೆ ಪೂಜ್ಯ ಮಾತಾಜಿ ಹಾಗೂ ಗುರೂಜಿಯವರಿಗೆ ನನ್ನ ಸರ್ವ ಸಾಷ್ಟಾಂಗ ನಮಸ್ಕಾರಗಳು. ನಾನು ಈಗ ನನ್ನ ಮಕ್ಕಳನ್ನು ಈ ಸರಿ ಎರಡನೇ ಸರಿ ಗಾಂಧಾರಿ ಯೋಗ ವಿದ್ಯೆಗೆ ಕಲಿಸಿದ್ದೇನೆ. ಎರಡನೇ ಸರಿ ಅಂದರೆ ನಾನು ಆ್ಯಕ್ಚುಲಿ ಮೂರನೇ ಸರಿ ಬಂದಿದ್ದೀವಿ ಇಲ್ಲಿ. ಆ, ಕಳೆದ ವರ್ಷ ಮೊದಲನೇ ಬ್ಯಾಚ್ನಲ್ಲಿ ನನ್ನ ಮಕ್ಕಳು ಬಿಟ್ಟಿದ್ದು. ಅದಾದ್ಮೇಲೆ ಎರಡನೇ ಬ್ಯಾಚಿಗೆ ಗುರೂಜಿನೇ ಕರೆದಿದ್ದು, ಆ, ಮಗಳನ್ನ ಕರ್ಕೊಂಬ ಪ್ರದರ್ಶನ ಮಾಡಿಸ್ಬೇಕು ಅಂತೇಳಿ. ಆವಾಗ್ಲೂ ನನ್ನ ಮಗಳು ಪ್ರದರ್ಶನ ಮಾಡಿದ್ಲು. ಇಷ್ಟೆಲ್ಲ ಸಾಧನೆಗೆ ಕಾರಣ ಮಾ ಪೂಜ್ಯ ಮಾತಾಜಿ ಹಾಗೂ ಗುರೂಜಿ ಅವರು. ನಾನು ಮೊದಲಿಗೆ ಗಾಂಧಾರಿ ಯೋಗ ಬಗ್ಗೆ ನಮ್ಗೆ ಒಂಚೂರು ಇದ್ರ ಬಗ್ಗೆ ಮಾಹಿತಿ ಇದ್ದಿಲ್ಲ. ನಾನು ಇದ್ರ ಬಗ್ಗೆ ಮೊದಲೇ ಬಾರಿ ತಿಳ್ಕೊಂಡಿದ್ದು ಗಾದಿನೂರಲ್ಲಿ ಯೋಗ ಕ್ಲಾಸ್ ನಡೀತಾ ಇತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿಯಲ್ಲಿ. ನಾ ಯೋಗ ಕ್ಲಾಸಿಗೆ ಜಾಯ್ನ್ ಆದಾಗ ಗುರುಜಿ ಮಾತೆಯನ್ನು ಮಾತಲ್ಲೇ ಆ, ಎರಡು ಮಕ್ಕಳು ಅಲ್ಲಿಗೆ ಬಂದಿದ್ರು. ಗಾಂಧಾರಿ ಯೋಗ ಕಲ್ತಿದ್ರು. ಆ ಮಕ್ಕಳು ಯೋಗ ಕ್ಲಾಸಿಗೆ ಜಾಯ್ನ್ ಆಗಿದ್ರು. ಅವಾಗ ಗುರುಜಿ ಹೇಳಿದ್ರು, ಇವರು ಯೋಗ ಕ್ಲಾಸ್ಗೆ ಬರೋಕ್ಕಿಂತ ಮುಂಚೆ ಗಾಂಧಾರಿ ಯೋಗಕ್ಕೆ ಬಂದಿದ್ರು, ಆ, ಈ ಹುಡುಗರು ಪ್ರದರ್ಶನ ಮಾಡ್ತಾರ ನೋಡೋಕ್ಕಾಗತ್ತ ಅಂತ. ಆವಾಗ ನಮಗೆ ಆಶ್ಚರ್ಯ ಆಯ್ತು, ಗಾಂಧಾರಿ ಯೋಗನ ಈಗಿನ ಕಾಲದಲ್ಲಿ ಗಾಂಧಾರಿ ಯೋಗ ಅಂತ ಇದೆಯೇನ? ಗಾಂಧಾರಿ ಯೋಗ ಬಗ್ಗೆ ತಿಳ್ಕೊಂಡಿದ್ದೀವಿ, ಗಾಂಧಾರಿ ಬಗ್ಗೆನೂ ಗೊತ್ತು. ಮಹಾಭಾರತದಲ್ಲಿ ಗಾಂಧಾರಿ ಕಣ್ಣು ಆ, ಗೆ ಬಟ್ಟೆ ಕಟ್ಕೊಂಡು ನೂರು ಜನ ಮಕ್ಕಳನ್ನ ಮತ್ತೆ ಮಹಾಭಾರತನ ಅಷ್ಟು ಆ ಕಥಾ ಸಂವಾದದಲ್ಲಿ ಎಲ್ಲಾ ಕಡೆಗೂ ಬರೋ ಗಾ- ಗಾಂಧಾರಿ ಬಗ್ಗೆ ನಾವು ತಿಳ್ಕೊಂಡಿದ್ದಾಗ, ಈಗಿನ ಕಾಲದಲ್ಲಿ ಆ ಸಾಫ್ಟ್ವೇರು, ಮೊಬೈಲು, ಆ ಡಿವೈಸ್ ಇದರಲ್ಲಿ ಗೇಮು, ವಿಡಿಯೋ ಗೇಮ್ ಮಾಡ್ತಾರ ಆಡ್ತಾರ ಈ ಮಕ್ಕಳಲ್ಲಿ ಗಾಂಧಾರಿ ಯೋಗ ಕಲ್ಸಕ್ ಚಾ- ಸಾಧ್ಯನೇ ಇದೆನಾ? ಗುರೂಜಿ ಹೇಳ್ತಿದ್ದಾರೆ, ನಾನು ಇದ್ರ ನಂಬೋದ ಅಂತ ನನಗೂ ಅನುಮಾನ ದೃಷ್ಟಿಯಲ್ಲೇ ಬಂದಿದ್ದೇನೆ. ಹೋಗ್ಲಿ ನೋಡೋಣ, ನನ್ನ ಮಕ್ಕಳನ್ನು ಕಲಿಬೋದನ್ನಂತ ಒಂದು ಆಶಾಭಾವನೆಯಿಂದ ಯೋಚನೆ ಮಾಡಿದ್ದೇನೆ ನಾನು ಅವತ್ತೇ, ಆ ಕಳಿಸ್ತೀನಿ ಅಂತೇಳಿ. ಆವಾಗ ನಮಗೆ ಗಾಂಧಾರಿ ಯೋಗ ಇದು ಆ, ಯೋಗ ಕ್ಲಾಸ್ ನಡಿಬೇಕಾದ್ರೆ ಬಳ್ಳಾರಿಯಲ್ಲಿ ಹತ್ತು ದಿನ ಯೋಗ ತರಬೇತಿ ಇರುತ್ತೆ. ಹತ್ತು ದಿನ ಯೋಗ ತರಬೇತಿಯಲ್ಲಿ ಒಂದು ಭಾನುವಾರ ಬ್ರಹ್ಮೋಪದೇಶ ಅಂತ ಇರುತ್ತೆ ಹತ್ತು ದಿನದಲ್ಲಿ. ಆ ಬ್ರಹ್ಮೋಪದೇಶ ಕಾರ್ಯಕ್ರಮದಲ್ಲಿ ಬಳ್ಳಾರಿಯಲ್ಲಿ ನಮ್ದಿತ್ತು. ಅವಾಗ ಅವಳು ಮಗಳು ಇರ್ಲಿ, ಅವಳ ಹೆಸರು ಮುದ್ ಆ ಈ ಮಗು ಈಗ ಕೈ ಎತ್ತಿದಲ್ಲ, ಆ ಮಗು ಬಂದು ಪ್ರದರ್ಶನ ಮಾಡಿದ್ರು. ತುಂಬಾ ಆಶ್ಚರ್ಯದಿಂದ ನೋಡಿದೆ, ಈ ಕಾಲದಲ್ಲೂ ಈ ತರ ಹೇಳ್ಬೋದಾ ಅಂತ. ಆವಾಗ ನಮ್ಗೆ ಅನ್ಸಿತ್ತು, ನಮ್ಮ ಮಕ್ಕಳಿಗೂ ಒಂದು ಆ ಒಳ್ಳೆ ವಿದ್ಯೆ ಸಿಗುತ್ತೆ ಅಂದ್ರೆ ಯಾಕೆ ನಾವು ನಮ್ಮ ಮಕ್ಕಳ ಆ ಕಾರ್ಯಕ್ರಮಕ್ಕೆ ಸೇರಿಸ್ಬಾರ್ದು. ಗುರುಜಿ ಕೇಳಿದೆ ನಾನು, ಮ ಗುರುಜಿ ಈ ಸರಿ ಏನಾದ್ರು ತರಗತಿ ಸ್ಟಾರ್ಟ್ ಆದ್ರೆ ಮೊದಲನೇ ಶಿವ ಬ್ಯಾಚ್ನಲ್ಲಿ ಮೊದಲನೇ ಮಗು ನಮ್ಮ ಹೆಸರು ಆಗಿರ್ಬೇಕಂತೇಳಿ ಆ ದಿನನೇ ಗುರುಜಿಗೆ ಕೇಳ್ಕೊಂಡೆ. ಗುರುಜಿ ಹೇಳಿದ್ರು ಓಕೆ ಕರ್ಕೊಂಬನ್ನಿ ಅಂತ. ಆ- ಆವಾಗ ಗೊತ್ತಾಯ್ತು, ನಾವು ಗುರು ಗಾಂಧಾರಿ ಯೋಗಕ್ಕೆ ಬಿಡೋಕ್ಕಿಂತ ಮುಂಚೆನ ಎರಡು ರೀತಿ ಯೋಚನೆ ಮಾಡಿದೆ. ಆ ಗುರುಜಿ ಆದ ಮೇಲೆ ಒಂದು ನಂಬಿಕೆ ನಮಗೆ. ನಾವು ಮಕ್ಕಳು ಯಾವತ್ತೂ ಮನೆಯಿಂದ ಬಿಟ್ಟೇ ಇಲ್ಲ. ಅಂದ್ರೆ ಮಗಳಿಗೆ ಹದ್ನಾಲ್ಕು ವರ್ಷ ಆದ್ರೂ ನಾವು ಯಾವತ್ತು ಹತ್ ಹತ್ತು ದಿನದಲ್ಲಿ ಆ, ಒಂದ್ ದಿವಸ ನಾವು ಅವಳು ಬಿಡ್ತಾ ಇದ್ದಿಲ್ಲ. ಅವಳು ಯಾವಾಗ್ಲೂ ಬೇರೆ ಕಡೆ ಅವ್ರ ಅಜ್ಜಿ ಊರಿಗೆ ಹೋದ್ರೆ ಮೊಬೈಲ್ ಇರ್ಬೇಕಿಲ್ಲ, ಅವ್ರ ಅಮ್ಮ ಜೊತೆಗಿದ್ರೆ ಮಾತ್ರ ನಾವು ಬಿಡ್ತಾ ಇದ್ವಿ. ಅಂಥದ್ರಲ್ಲಿ ಗುರುವಿನ ಒಂದು ಆ ನಂಬಿಕೆ ನಮ್ಗೆ ಹತ್ತು ದಿನ ಯೋಗ ಕ್ಲಾಸಲ್ಲಿ ದೊರಕಿದ್ರಿಂದ ನಾವು ಬಿಟ್ವಿ. ಅಂದ್ರೆ ಸೆಕ್ಯೂರ್, ಅಂದ್ರೆ ಮಕ್ಕಳು ಬಿಡ್ಬೇಕಾದ್ರೆ ನನಗೂ ಆ ನನ್ನ ಮಗಳು ಆ, ಭರತನಾಟ್ಯ ಕಲಿತಾಳೆ. ಭರತನಾಟ್ಯ ಟೀಚರ್ ನನಗೆ ಒಂದು ಮಶ್- ವಿಚಾರ ಕೇಳಿದ್ರೆ, ನಿನ್ ಮಗಳಲ್ಲಿ ಹೋಗಿ ಬಿಟ್ಟು ಬರ್ತಿಲ್ಲ ಏಕಾಏಕಿ, ಆ, ಈಗಿನ ವಾತಾವರಣ ಹೆಂಗಿದೆ ಗೊತ್ತಿದೆ ನಿನಗೆ, ಏನು ಅವಳಿಗೆ ಸೇಫ್ಟಿಗೂ ಏನನ್ನ ಇದೆಯಾ ಅಲ್ಲಿ? ನಾನು ನಿಜವಾಗ್ಲೂ ಅಲ್ಲಿವರೆಗೆ ಯೋಚನೆನೂ ಮಾಡಿಲ್ಲ. ನಮ್ಮ ಮಗಳಲ್ಲಿ ಬಿಡ್ಬೋದು, ವಯಸ್ಸಿಗೆ ಬಂದ ಮಕ್ಕಳು ಬಿಡ್ಬೋದಾ ಅಲ್ಲಿ, ಅಲ್ಲಿ ಗಂಡು ಮಕ್ಳು ಇರ್ತಾರೆ, ಅಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ ಅಂದ್ರೆ ನಾನು ಅದ್ರ ಬಗ್ಗೆ ಯೋಚನೆನೂ ಮಾಡಿದಷ್ಟು ನಂಬಿಕೆ ನಾನು ಇವ್ರ ಮೇಲೆ ಇತ್ತು. ನಾನು ಹೇಳಿದೆ, ಇಲ್ಲ, ನನಗಿಂತ ಜಾಸ್ತಿ ನನಗೆ ಗುರುಜಿ ಮೇಲೆ ನಂಬಿಕೆ ಇದೆ, ನಾನಾದ್ರೂ ಅಲ್ಲಿ ಇಲ್ಲಿ ಸುತ್ತಾಡ್ಬೋದು, ಬಟ್ ನಮ್ಮ ಮಗು ಅಲ್ಲಿ ಬಿಟ್ರೆ ಗ್ಯಾರಂಟಿಯಾಗಿ ಅವಳು ಒಂದು ಒಳ್ಳೆ ವಿದ್ಯೆ ಕಲಿತಾಳೆ, ಆಮೇಲೆ ಸೇಫ್ಟಿ ಇರುತ್ತೆ, ಏನ್ ತೊಂದರೆ ಇಲ್ಲ ಅಂತೇಳಿ ನನ್ನ ಮಕ್ಕಳಲ್ಲಿ ಬಿಟ್ವಿ. ಬಿಟ್ಟ ತಕ್ಷಣ ಮೊದಲೇ ಎರಡು ದಿನ ಅವಳು ಅಷ್ಟೊಂದು ಇನ್ವಾಲ್ವ್ಮೆಂಟ್ ಆಗ್ಲಿಲ್ಲ ಅನ್ಸುತ್ತೆ. ಆಮೇಲೆ ಮಗ ಮಗಳು ಒಳ್ಳೆ ಪ ಆ, ರೀತಿಯಲ್ಲಿ ಗಾಂಧಾರಿ ಯೋಗ ಕಲ್ತ್ರು. ಆಮೇಲೆ ತಂದೆ ತಾಯಿ ಹತ್ರ ಹೆಂಗಿರ್ಬೇಕು ಅನ್ನೋದು ತಿಳ್ಕೊಂಡ್ರು. ಆಮೇಲೆ ನಮ್ಮ ದೇಶ ಹೆಂಗಿರ್ಬೇಕು, ದೇಶದಲ್ಲಿ ನಾವು ಹೆಂಗ್ ನಡ್ಕೋಬೇಕು, ಭಾರತೀಯತೆ, ರಾಷ್ಟ್ರೀಯತೆ, ಇದೆಲ್ಲ ರೀತಿಯೂ ಅವರಿಗೆ ಆ ಜ್ಞಾನ ತುಂಬಿದ್ದಾರೆ ಅವರಿಗೆ. ಆಮೇಲೆ ತಂದೆ ತಾಯಿ ಮೌಲ್ಯ ಅತ್ಯಮೂಲ್ಯ. ಈಗಿನ ಕಾಲದಲ್ಲಿ ತಂದೆ ತಾಯಿಗೆ ಕಷ್ಟನ ನಾವು ಹೇಳ್ಕೊಡಲ್ಲ. ನಾವೇನ್ ಮಾಡ್ತೀವಿ, ನಮ್ಮ ಮಕ್ಕಳಿಗೆ ಹಾಕ್ಬಿಡು, ನಾವು ದುಡಿತೀವಲ್ಲ, ನಮಗೆ ಬಂದ್ರೆ ಕಷ್ಟ ಅವ್ರಿಗೆ ಗೊತ್ತಾಗ್ಬಾರ್ದು, ನಾವೇನ್ ಹೇಳಲ್ಲ, ನಾವೇನ್ ಕಷ್ಟ ಬೀಳ್ತೀವೋ ಏನು ಹೊರಗಡೆ ಹೆಂಗ್ ದುಡ್ಕೊಂಡ್ ಬರ್ತೀವಿ, ಒಂದ್ ರೂಪಾಯಿನ ಕಷ್ಟ ಅವ್ರಿಗೆ ಹೇಳ್ಬಾರ್ದು, ಹತ್ತು ರೂಪಾಯಿ ಕೇಳಿದ್ರೆ ನೂರು ರೂಪಾಯಿ ಕೊಡೋದು, ಈ ತರ ಅಭ್ಯಾಸ ಮಾಡಿಸ್ಬಿಟ್ಟಿದೀವಿ. ಈ ಅಭ್ಯಾಸ ಮಾಡೋದ್ರಿಂದ ಅವ್ರಿಗೆ ಆ ಒಂದು ದುಡ್ಡಿನ ಮೌಲ್ಯ ಅನ್ನೋದು ಅವ್ರಿಗೆ ಹೊರಟೋಗ್ಬಿಟ್ಟಿದೆ. ಆಮೇಲೆ ಮನೆಯಲ್ಲಿ ಕೇಳಿದ ತಕ್ಷಣ ಎಲ್ಲ ಸಿಗುತ್ತೆ, ಅವ್ರಿಗೂ ಗ್ಯಾರಂಟಿ. ಇದೆಲ್ಲ ಇರೋದ್ರಿಂದ ಹತ್ತು ದಿನ ಹೊರಗಡೆ ಬಿಟ್ರೆ ಮಕ್ಕಳು ತಂದೆ ತಾಯಿ ಆ, ಬಗ್ಗೆ ಅವ್ರು ಇರೋ ಮೌಲ್ಯ ಅವ್ರಿಗೆ ಬಿಟ್ಟ ತಕ್ಷಣನೇ ಗೊತ್ತಾಗೋದು. ಎದುರಿಗಿದ್ದಾಗ ಯಾರು ಯಾರ ಬಗ್ಗೆ ಪ್ರೀತಿ ಅಸಲು ಗೊತ್ತಾಗೋದಿಲ್ಲ. ಒಂದು ಸರಿ ದೂರ ಆದ್ಮೇಲೆ ಗೊತ್ತಾಗೋದು ನಮಗೆ ಮಕ್ಕಳ ಮೇಲೆ. ನಾವು ಬಿಟ್ಟಿರಕ್ ನಮಗೂ ಸಾಧ್ಯನಾ, ಅವ್ರು ನಮ್ಮನ್ನ ಬಿಟ್ಟಿರಕ್ ಸಾಧ್ಯನಾ, ಇಷ್ಟೆಲ್ಲ ತಿಳ್ಕೊಳ್ಬೇಕಂದ್ರೆ ಆ ಒಂದು ಈಗಿನ ಕಾಲದಲ್ಲಿ ಹತ್ತು ಸಾವಿರ ರೂಪಾಯಿದಲ್ಲಿ ಇಷ್ಟೊಂದು ಒಳ್ಳೆ ಜ್ಞಾನ ಎಲ್ಲಿ ಸಿಗಲ್ಲ. ಸುಮಾರು ಸಮ್ಮರ್ ಕ್ಯಾಂಪ್ ಹಾಲಿಡೇಸ್ ಅಂತ ನಡೀತಾ ಇದಾವೆ. ಖಾಲಿ ಈಗ ಸ್ಕೂಲು ಕಾಲೇಜ್ ರಜೆ ಇರೋದ್ರಿಂದ ಎಲ್ಲ ಇದೊಂದು ಬಿಸ್ನೆಸ್ ತುಂಬಾ ಚೆನ್ನಾಗಿ ನಡೀತಾ ಇದೆ. ಆ ಥರದಲ್ಲಿ ಹೋದ್ರೆ ನಿಮಗೆ ಸ್ವಿಮ್ಮಿಂಗ್ ಹೇಳ್ಕೊಡ್ತಾರೆ, ಇಲ್ಲ ಮ್ಯಾಥಮೆಟಿಕ್ಸ್ ಏನೋ ಹೇಳ್ಕೊಡ್ಬೋದು, ಇಲ್ಲ ಗೇಮ್ಸ್ ಹೇಳ್ಕೊಡ್ತಾರೆ. ಬಂದು ಜೀವನದಲ್ಲಿ ಯಾವೇನು ಎಲ್ಲ ಕಡೆ ಆಮೇಲೇನು ಕಲಿಬೋದು. ಬಟ್ ಈ ಒಂದು ವಿದ್ಯೆ ಏನಿದೆ ಅಲ್ಲ, ಮಕ್ಕಳು ಹದಿನೇಳು ವರ್ಷದ ವಯಸ್ಸಿನ ಒಳಗಡೆ ಮಾತ್ರ ಕಲಿಬೋದು, ಆಮೇಲೆ ಕಷ್ಟ ಆಗ್ಬೋದು ಮೋಶ. ಇದು ಮೊದಲು ಹದಿನೈದು ವರ್ಷ ಅಂತ ಹೇಳ್ತಾ ಇದ್ರು ಗುರುಜಿ, ಈಗ ಹದಿನೇಳು ವರ್ಷವರೆಗೂ ಹೋಗಿದೆ. ಮುಂದೆ ನಮಗೂ ಬಂದ್ರೆ ಗುರುಜಿ ಕಲಿಸ್ಕೊಡ್ಲಿ ಅವರು ಅಂತ ಹೇಳಿ ನಮಗೂ ಆಸೆ ಇದೆ. ನಮ್ಗೆ ಯಾಕೆ ನಮ್ಮ ಅಪ್ಪ ಅಮ್ಮ ಕಲಿಸ್ಲಿಲ್ಲ ಅನ್ನೋದು ನಮಗೂ ಯೋಚನೆ ಆಗ್ತಿದೆ. ಇಷ್ಟೊಂದು ಒಳ್ಳೆ ಶಕ್ತಿ ಇರೋದ್ರಿಂದ ನೀವು ನಿಮ್ಮ ಮಕ್ಕಳಿಗೆ ಕಲಿಸಿದ್ದೀರಾ, ಕಳಿಸಿದ್ದೀರಾ, ಅವರು ಕಲ್ತಿದ್ದಾರೆ. ಕಲ್ತು ಹೋಗಿ ಮನೆಗೆ ಮರಿಬೇಡ್ರಿ. ಇಲ್ಲೇನು ಹೇಳ್ಕೊಟ್ಟಿದ್ದಾರೆ ಅದನ್ನ ಖಂಡಿತ ಪಾಲಿಸ್ರಿ. ತಂದೆ ತಾಯಿ ಬಗ್ಗೆ ಇರೋ ಮೌಲ್ಯ ಒಂದ್ ತಿಂಗಳು ಮಾತ್ರ ಇಟ್ಕೋಬೇಡ್ರಿ. ಶಾಲೆ ಸ್ಟಾರ್ಟ್ ಆದ್ಮೇಲೆನೂ ನಂಬಿಕೆ ಇರಲಿ. ನೀವು ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ಮರಿತೀರ ಅಂತ ಗೊತ್ತು, ಎಕ್ಸ್ಪೀರಿಯನ್ಸ್ ಆಗಿದೆ. ಈ ಸರಿ ಮರೆಯಲ್ಲ ಅಂತ ಅನ್ಕೊಂಡಿದ್ದೇನೆ. ಇಷ್ಟೊಂದು ಆ ಕಷ್ಟ ಬಿದ್ದು ಏನು ಅವ್ರು ಹತ್ತು ಸಾವಿರ ಕೊಟ್ಟು ನಿಮಗೆ ಕಲಿಸಿದಾರೆ ಅಪ್ಪ ಅಮ್ಮ, ಅವ್ರಿಗೂ ಬೆಲೆ ಕೊಡಿ. ನಿಮಗೂ ಇಷ್ಟೊಂದು ಒಳ್ಳೆ ವಿದ್ಯೆ ಸಿಕ್ಕಿದೆ, ಅದಕ್ಕೂ ಉಪಯೋಗಿಸ್ಕೊಂಡು ಹೋಗ್ರಿ. ಮುಂದಿನ ಸರಿನೂ ಬರ್ರಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಗುರುದೇವ್.